ಗೊತ್ತಾಯ್ತಲ್ಲ.
ಏಯ್ ಬಾ ಮುಂದ್ಕ.
ಬೇರಂಬಾಡಿ ಗ್ರಾಮ ಘಟಕದಿಂದ ಆರು ಸಾವಿರ, ಬೆಟ್ಟದ ಮಾದಳ್ಳಿ ಗ್ರಾಮ ಘಟಕದಿಂದ ಒಂದು ಸಾವಿರದ ಎಂಟುನೂರು, ಬೇರಂಬಾಡಿ ಗ್ರಾಮ ಘಟಕದಿಂದ ಆರು ಸಾವಿರ, ಬೆಟ್ಟದ ಮಾದಳ್ಳಿ ಗ್ರಾಮ ಘಟಕದಿಂದ ಸಾವಿರದ ಎಂಟುನೂರು, ನಿಟ್ರೆ ಮಾದೇಶ್ವರರು ಐನೂರು, ಮಹಾದೇವ ರಂಗನಾಥಪುರ ಐನೂರು, ವೀರನಪುರ ಒಟ್ಟು ಒಂದು ಸಾವಿರ, honnurprakash ಅವರು ಎರಡು ಸಾವಿರ, ಕಳ್ಳಿಪುರ ಲೋಕಿ ಒಂದು ಸಾವಿರ, ಮಹಾದೇವ ಸ್ವಾಮಿ ಒಂದು ಸಾವಿರ, ಶಿವಪುರ ನಾಗೇಂದ್ರ ಐದು ನೂರು, ರಾಘವಪುರ ಗ್ರಾಮ ಘಟಕದಿಂದ ಐದು ಸಾವಿರ, ಮುಕ್ತಿ ಕಾಲೋನಿ ಬಡಗಿ ಪಕ್ಕ ಏಳು ಸಾವಿರದ ಆರುನೂರ ತೊಂಬತ್ತು ರೂಪಾಯಿಗಳು, ಶಿವಪುರ ಗ್ರಾಮ ಘಟಕದಿಂದ ಏಳು ಸಾವಿರ, ಸದಲೂರು ಗ್ರಾಮ ಘಟಕದಿಂದ ನಾಲ್ಕು ಸಾವಿರ, ಹಳ್ಳದ ಮಾದಳ್ಳಿ ಗ್ರಾಮ ಘಟಕದಿಂದ ನಾಲ್ಕು ಸಾವಿರದ ನೂರು, ಒಣ್ಣೇಗೌಡನಹಳ್ಳಿ ಗ್ರಾಮ ಘಟಕದಿಂದ ಹದಿನಾರು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗಳು, ಹಳ್ಳದ ಮಾದಳ್ಳಿ ಲೋಕೇಶ್ ಅವರು ಐನೂರು ರೂಪಾಯಿ, ಹಿರಿಕಾಟಿ ರೇವಣ್ಣ ಐನೂರು, ಬಡಗಿ ಸಿದ್ದೇಶ್ ಐನೂರು, ಬಡಗಿ ಸುರೇಶ ಐನೂರು, ಕೋಟಕೆರೆ ಗ್ರಾಮ ಘಟಕದಿಂದ ನಾಲ್ಕು ಸಾವಿರ, ಹಸುಗುಲ್ಲಿ ಗ್ರಾಮ ಘಟಕದಿಂದ ಮೂರು ಸಾವಿರ, ಮಳವಳ್ಳಿ ಗ್ರಾಮ ಘಟಕದಿಂದ ಏಳು ಸಾವಿರದ ಏಳ್ನೂರು, ಕಳ್ಳಿಪುರ ಶಿವಮಲ್ಲೇಗೌಡರು ನೂರು ರೂಪಾಯಿ ಕೊಟ್ಟಿರ್ತಾರೆ. ಕೆ ಕೆ ಉಂಡಿ ಘಟಕದಿಂದ ಆರು ಸಾವಿರದ ಒಂಬೈನೂರು ರೂಪಾಯಿಗಳು, ಆನಂದಪ್ಪನವರು ನೂರು ರೂಪಾಯಿ ಕೊಟ್ಟಿರ್ತಾರೆ. ಭೀಮನಬೀಡು ಗ್ರಾಮ ಘಟಕದಿಂದ ಏಳು ಸಾವಿರ, ಆಳಳ್ಳಿ ಮಹಾದೇವ ಸ್ವಾಮಿ ಇನ್ನೂರು ರೂಪಾಯಿಗಳು ಹಾಗೂ ಕಬ್ಬಳ್ಳಿ ಗ್ರಾಮ ಘಟಕದಿಂದ ಸಾವಿರದ ಐನೂರ ಐವತ್ತು ರೂಪಾಯಿಗಳು, ತರಗನಹಳ್ಳಿ ಗ್ರಾಮ.